ಸ್ವಾತಂತ್ರ್ಯ ಸಂಘಟನೆಯ ಜಿಲ್ಲಾಧ್ಯಕ್ಷಿಣಿ ಲಕ್ಷ್ಮೀ ದಂಡೆ. ಬೀದರ್ ಉಸ್ತುವಾರಿ ಸಚಿವರು ಮಾತಾಡಿಲ್ಲ. ಬೀದರ್ ಉಸ್ತುವಾರಿ ಸಚಿವರು, ಬೀದರ್ ಎರಡು MLA ಉತ್ತರ ಹಾಗೂ ದಕ್ಷಿಣ ಎರಡು MLAಗಳು ನಮ್ಮ ಟೆಂಟಿಗೆ ಬರೋವರೆಗೂ ನಾವಿಲ್ಲಿಂದ ಕದಲದೇ ಇಲ್ಲ. ಕಳಪೆ ಮಟ್ಟದ ಆಹಾರಗಳು ಹಾಕೋದು, ಕಳಪೆ ಮಟ್ಟದ ಮೊಟ್ಟೆಗಳನ್ನು ಕೊಡುವುದು, ಅವೆಲ್ಲ ಯಾವ ನೋಡ್ಲಾರ್ದಾಗೆ ಈಗಿದ್ದಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಮ್ಮ ಮಂತ್ರಿಗಳಾದಂಥ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರು ಬಂದ ಬಳಿಕ ಎಂಥ ಆಹಾರವನ್ನು ನಮ್ಮ ಕೇಂದ್ರಗಳಿಗೆ ಸರಬರಾಜು ಮಾಡುತ್ತಲಿದ್ದಾರೆ ಎಂಬುದು ಅವರು ಅದನ್ನು ಚಿಂತಿಸಬೇಕು. ಅದು ಯಾವ ಮಕ್ಕಳು ತಿಂತ ಇಲ್ಲ, ಅದು ನಾಯಿ ತಿಂಬೋದಿಲ್ಲ, ಯಾವ ದನಗಳು ತಿಂಬೋದಿಲ್ಲ. ಅಂಥ ಉಪಹಾರವನ್ನು ಅಂಗನವಾಡಿ ಕೇಂದ್ರಕ್ಕೆ ಕೊಟ್ಟು, ಮತ್ತು ಈಗಾಗಲೇ ಅದನ್ನು ಉಪಹಾರ ಕೊಡೋದನ್ನು ತಪ್ಪು ಮಾಡಿದಲ್ಲದೇ ಮತ್ತೆಲ್ಲ LKG UKGಗಳನ್ನು ಸರ್ಕಾರ ಶಾಲೆಯಲ್ಲಿ ಓಪನ್ ಮಾಡುವಾಗ ನಮ್ಮ ಮಂತ್ರಿಗಳೇನು ನಿದ್ರೆ ಮಾಡ್ತಲಿದ್ದಾರೇನು? ಅವರು ಇದ್ರ ಎಲ್ಲದರ ಮೇಲೆ ಗಮನ ಹರಿಸಬೇಕು. ಕೂಡಲೇ ಎಲ್ಲ ವಾಪಸ್ ತೆಕ್ಕೋಬೇಕು. ಒಂದು ವೇಳೆ ತೆಕ್ಕೊಳಕ್ಕಾಗಿಲ್ಲ ಅಂದ್ರೆ ಅವರ ಮಂತ್ರಿ ನಾಮಕ ಅವರು ರಾಜೀನಾಮೆ ಕೊಡಬೇಕು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಇದು purely non political organisation. ಇದು ಯಾವುದೇ ಪೊಲಿಟಿಕಲ್ ಪಕ್ಷಕ್ಕೆ ಸಂಬಂಧಪಟ್ಟದಲ್ಲ. ಇದು ನಿರಂತರವಾಗಿ ಯಾವ ಪಕ್ಷ ಬಂದರೂ ಹೋರಾಟ ಮಾಡೋದು, ಯಾರಿಗೆ ಅಂಗಡಿ ವರ್ಕರ್ಗಳಿಗೆ ಅನ್ಯಾಯ ಆದಾಗ ಹೋರಾಟ ಮಾಡೋದು ಸಂಘಟನೆ. ಬಂಧುಗಳೇ, ಇವತ್ತು ನಾವು ಈ ಸರ್ಕಾರ ದಿಢೀರನೆ ನಿರ್ಣಯ ತೊಗೊಂಡದ LKG UKG ಪ್ರಾರಂಭ ಮಾಡಬೇಕು. ಇದ್ರ ಮೂಲ ಉದ್ದೇಶ ಏನಿದೆ ಅಂತಂದರೆ, LKG UKG start ಮಾಡಿ ಅಂಗನವಾಡಿ ಕೇಂದ್ರದಿಂದ ಮಕ್ಕಳನ್ನ ಕರ್ಸ್ಕೊಂಡು ಅಂಗನವಾಡಿ ಕೇಂದ್ರದಲ್ಲಿ ಇಲ್ಲ ಅಂತೇಳಿ ಅಂಗನವಾಡಿಗಳನ್ನ ಮುಚ್ಚೋ ಹುನ್ನಾರ ಈ ಸರ್ಕಾರ ನಡೆಸ್ತಾ ಇದೆ. ಅದಕ್ಕೆ ನಾವು ಅದು ಸಖ್ತ ವಿರುದ್ಧ ಇದ್ದೇವೆ, ಅದ್ರ ವಿರುದ್ಧ ಇದ್ದೇವೆ. ಅದು ಎಲ್ಲಿವರೆಗೂ ಅದು ವಾಪಸ್ ಆದೇಶ ತಗೊಳ್ಳಲ್ಲ, ಅಲ್ಲಿವರೆಗೂ ನಮ್ಮ ಹೋರಾಟ ನಡೀತದೆ.
ಇದೇ ಥರ ಖಾಸಗಿ ಶಾಲೆಗಳನ್ನು LKG UKG ನಡೆಸ್ತಾ ಇದ್ದಾರೆ ಸರ್. ನೀವು ಹೇಳ್ತಾನ ಏನು ಧ್ವನಿ ಎದ್ದಿಲ್ಲ.
ಖಾಸಗಿ ಶಾಲೆಯವರು LKG UKG ನಡೆಸ್ತಾ ಏನಿದ್ದಾರಲ್ಲ, ಖಾಸಗಿ ಶಾಲೆ LKG ಅವ್ರ ಮನೆಯವರು ನಡೆಸ್ಕೊಂಡ್ರೆ ಇಲ್ಲ, ಸರ್ಕಾರ ಏನೋ ಪರವಾನಗಿ ಕೊಟ್ಟರೆ ಅದು ರದ್ದು ಮಾಡ್ಬೇಕಂತ ಕೇಳ್ತಾ ಇದ್ದೀವಿ ನಾವು. ಸರ್ಕಾರ ಏನು ಅವರಿಗೆ LKG UKG ನಡೆಸಲೇ ಏನು ಪರವಾನಗಿ ಕೊಟ್ಟದ, ಅದು ರದ್ದು ಮಾಡಿ. ನಾವು ಮೂಲ ರದ್ದು ಮಾಡಿ ವಾಪಸ್ ತಗೊಳ್ಳಿ ಅನ್ನೋ ಮೂಲ ಉದ್ದೇಶ ಏನಂತಂದರೆ, ಅಂಗನವಾಡಿ ವರ್ಕರು ಇವತ್ತು 35-40 ವರ್ಷದಿಂದ ಸೇವೆ ಮಾಡ್ತಾ ಇದ್ದಾರೆ ಅಲ್ಪ ಗೌರವಧನದಲ್ಲಿ. ಅವ್ರಿಗೇನು ಜಾಸ್ತಿ ಗೌರವಧನನೂ ಇಲ್ಲ, ಅದು ಇನ್ನೂ ಸೇವಾ ಭದ್ರತೆ ಸಿಕ್ಕಿಲ್ಲ. ನಾವು ಕೇಳ್ತಾ ಇದ್ದೀವಿ, ಇವತ್ತು ನೀವು ಇಂಥ ಸ್ಕೂಲ್ಗಳನ್ನ ತೆಗಿತಾ ಇದ್ರಲ್ಲ, ಇವತ್ತು ಈ ಅಂಗನವಾಡಿಗಳು ಮುಚ್ಚು ಹುನ್ನಾರಕ್ಕೆ ಮತ್ತೆ ಬರ್ತಾ ಇದ್ರೇನೋ ಅಂತ ಅನ್ನೋ ಮಾತಿದೆ. ಅದಕ್ಕೆ ದಯವಿಟ್ಟು ಅದು ವಾಪಸ್ ತಗೊಳ್ಳಿ, ನಮಗೆ ರೆಗ್ಯುಲರೈಸ್ ಮಾಡಿ, ನಮ್ಮನ್ನೇ ಸೇವಾ ಭದ್ರತೆ ನೀಡಿ, ಪರ್ಮನೆಂಟ್ ಮಾಡಿ, ನಮಗೆ ಸೇವಾ ಭದ್ರತೆ ನೀಡಿ, ಸರ್ಕಾರ ನೌಕರ ಪರಿಗಣಿಸಿ ನಾವು ಕೇಳ್ತಿದ್ದೀವಿ. ಸರ್ಕಾರ ಈ ಮಾತು ಕೊಡುವವರೆಗೂ ಅಹೋರಾತ್ರಿ ಧರಣಿ ಇವತ್ತು ಎರಡನೇ ದಿನ ಚಾಲು ಇದೆ. ಇವತ್ತು ಸರ್ಕಾರ ಸ್ಪಂದಿಸಲಿಲ್ಲ ಅಂದರೆ ನಾಳೆ ಒಂದು 2-3 ದಿವಸ ಈ ಥರ ನಡೀತೆ. ಆಮೇಲೆ ಒಂದು ವೇಳೆ ಸರ್ಕಾರ ಮಾತುಕತೆಗೆ ಬರಲಿಲ್ಲ ನಮ್ಮ ಸಂಘಟಕರಿಗೆ, ಬರುವ ದಿನಗಳಲ್ಲಿ ಇಂಡೆಫಿನೆಟ್ ಸ್ಟ್ರೈಕ್ ಮಾಡಲಿಕ್ಕೂ ಹಿಂದೆ ಸರಲ್ಲ ಅಂತ ಮಾತನ್ನ ಈ ಒಂದು ಮೂವ್ಮೆಂಟ್ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಶಿವರಾಜ್ ಕಟ್ಗಿ, ಗೌರವ ಅಧ್ಯಕ್ಷರು, ಅಂಗನವಾಡಿ ಸಂಘಟನೆ.
ಕಾರ್ಯಕರ್ತರ ಸಹಾಯಕಿಯರ ಹೋರಾಟಕ್ಕೆ, ಆವಾಜ್ ದೋ! ಆವಾಜ್ ದೋ! ಇನ್ಕ್ಲಾಬ್ ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ? ಮಹಿಳೆಯರೆಲ್ಲ ಒಂದಾಗಿ.
LKG, UKG ತೆಗೆದಂತ ಸರ್ಕಾರಕ್ಕೆ, LKG, UKG ಆದೇಶ ನೀಡಿರುವಂತ ಸರ್ಕಾರಕ್ಕೆ, LKG, UKG ರದ್ದುಪಡಿಸಲಾರದ ಅಧಿಕಾರಿಗಳಿಗೆ ಆವಾಜ್! ಇನ್ಕಿಲಾಬ್! हमारी मांगे वरना कुर्सी, हमारी मांगे वरना कुर्सी। ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯವಾಗಿ ದುಡಿದುಕೊಳ್ಳುವಂತ ಸರ್ಕಾರಕ್ಕೆ, ಅನ್ಯಾಯವಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ ಬೀದಿಗೆ ತಂದಂತ ಸರ್ಕಾರಕ್ಕೆ ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಆವಾಜ್! ಆವಾಜ್! ಅಂಗನವಾಡಿ ಕಾರ್ಯಕರ್ತರು ಒಂದಾಗಿ, ಅಂಗನವಾಡಿ ಕಾರ್ಯಕರ್ತರು ಒಂದಾಗಿ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಲಾಠಿ ಬರಲಿ, ಮಳೆನೇ ಬರಲಿ, ಗುಡುಗೇ ಬರಲಿ, ಆವಾಜ್! ಆವಾಜ್! ಇನ್ಕಿಲಾಬ್! ಇನ್ಕಿಲಾಬ್! ಬೇಕೇ ಬೇಕು.